ಇವತ್ತು ಬಾಗಲಕೋಟೆಯಲ್ಲಿ 10:30ರಿಂದ ಇಲ್ಲಿ ತನಕ ನಮ್ಮ 11 ಟೀಮ್ ಇಲ್ಲಿ ಬೇರೆ ಬೇರೆ ತಾಲೂಕು ಮತ್ತು ಬಾಗಲಕೋಟೆ ಸಿಟಿ ಇವುಗಳನ್ನು ವಿಸಿಟ್ ಮಾಡಿ RTO office, tahsildar office, excise, ಬೇರೆ ಬೇರೆ ಇವನ್ ಹಾಸ್ಪಿಟಲ್ಸು, CMCಗಳು ಇವುಗಳನ್ನು ವಿಸಿಟ್ ಮಾಡಿ ಅಲ್ಲಿ ಪೆಂಡಿಂಗ್ ಅಪ್ಲಿಕೇಶನ್ಸ್ ಏನಿದೆ, ಜನರ ಅಹವಾಲು ಏನಿದೆ, ಯಾಕೆ ಕೇಸ್ಗಳನ್ನ ಅಪ್ಲಿಕೇಶನ್ಗಳನ್ನ ನಿರ್ಣಯ ಮಾಡಿಲ್ಲ, ಯಾಕೆ ಹಾಗೆ ಇಟ್ಕೊಂಡಿದ್ದಾರೆ ಅಂತ ಅನ್ನೋದನ್ನು ಚೌಕಶಿ ಮಾಡ್ಕೊಂಡು ಬಂದಿದ್ದಾರೆ. ಕೇಸ್ಗಳು ರಿಜಿಸ್ಟರ್ ಆಗಿದ್ದಾವೆ, ಅವುಗಳನ್ನು ಮಾನಿಟರ್ ಮಾಡ್ತೀವಿ. ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಇಲ್ಲಿ ಜಿಲ್ಲೆಯಲ್ಲಿ ಏನೇನು ಕೆಲಸ ಅಪೂರ್ಣ ಇದೆ, ಯಾರ್ಯಾರಿಗೆ ನ್ಯಾಯ ಸಿಕ್ಕಿಲ್ಲ ಅವರಿಗೆ ಅವರು ಕಂಪ್ಲೇಂಟ್ ಕೊಟ್ಟಾಗ ಅಥವಾ ಕೆಲವೊಂದನ್ನು ಸೋಮೋಟೋ ತಗೊಂಡು ಅವುಗಳನ್ನು ನಿರ್ಣಯಿಸುವಂಥ ಒಂದು ಕಾರ್ಯವನ್ನು ನಾವು ಕೈಗೆತ್ತಿಕೊಂಡಿದ್ದೀವಿ. ಈಗ 3 ಜಿಲ್ಲೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಬಾಗಲಕೋಟೆ ಆಗಿದೆ, ಹಾಸ್ಟೆಲ್ಗಳನ್ನು ವಿಸಿಟ್ ಮಾಡಿದ್ದಾರೆ. ಸೊ ಈಗಂತೂ ಇಲ್ಲಿ ನಡೆದದ್ದು ಈಗ 2 ತಾಸದಿಂದ 4 ಗಂಟೆಯಿಂದ ಈಗ 6:30 ಆಯಿತು. ಇಲ್ಲಿ ಆಗಬೇಕಾದಂಥ ಪಬ್ಲಿಕ್ ಇಂಟ್ರೆಸ್ಟ್ ಕೇಸಸ್ಸನ್ನು ನಾವು ಯಾವ ರಿಜಿಸ್ಟರ್ ಮಾಡಿದ್ದೆವು ಆ ಕೇಸ್ಗಳ ಬಗ್ಗೆ, ಲೇಕ್ಸ್ ಇರ್ಬೋದು, ಫಾರೆಸ್ಟ್ ಇದು ಇರ್ಬೋದು, ಅಥವಾ ಓಪನ್ ಡೆಫಿಕೇಷನ್ ಇರ್ಬೋದು, ಇವೆಲ್ಲ ವಿಷಯಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿದ್ದೀವಿ. ಅಧಿಕಾರಿಗಳು Panchayat Raj, revenue, excise, forest and municipality particularly ನಾಯಿಗಳ ಹಾವಳಿ ಮತ್ತು ವೇಸ್ಟ್ ಡಿಸ್ಪೋಸಲ್ ಸಿಸ್ಟಮ್ ಮತ್ತು ಹೆಲ್ತ್, ಈ ವಿಷಯಗಳ ಬಗ್ಗೆ ಸಮಗ್ರ ಚರ್ಚೆ ಆಗಿದೆ. ಇಲ್ಲಿ ಕೇಸ್ಗಳು ರಿಜಿಸ್ಟರ್ ಅದಾವೆ, ಮೊದಲಿಂದಲೇ ರಿಜಿಸ್ಟರ್ ಆಗಿದಾವೆ ಕೇಸಸ್ಗಳು. ಆ ಕೇಸ್ಗಳ ಬೆಳವಣಿಗೆಗಳ ಬಗ್ಗೆನೂ ಕೂಡ ನಾವು ಪ್ರತಿಯೊಂದು ಕೇಸ್ಗಳ ಬಗ್ಗೆನೂ ಅವರಿಂದ ಇನ್ಪುಟ್ ತೊಗೊಂಡಿದ್ದೀವಿ, ಮಾನಿಟರ್ ಮಾಡ್ತೀವಿ. ಎಲ್ಲರಲ್ಲಿ ಒಂದು ತಿಳುವಳಿಕೆಯನ್ನು ಹುಟ್ಟಿಸಿದ್ದೀವಿ. lokayuktha ಆ್ಯಕ್ಟ್ ಬಗ್ಗೆ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಬಗ್ಗೆ, ಅವೆರಡರ ಬಗ್ಗೆನೂ ಕೂಡ ಅಧಿಕಾರಿಗಳ ಜವಾಬ್ದಾರಿ ಏನಿದೆ, ಅವ್ರ ಮೇಲಿರುವಂಥ ರೆಸ್ಪಾನ್ಸಿಬಿಲಿಟಿ ಏನು, ಅವರು ಫೇಸ್ ಮಾಡಬೇಕಾದಂತಹ ಒಂದು ಉಗ್ರ ಸಮಸ್ಯೆ ಏನು ಬರ್ಬೋದು if they are guilty of corruption, nepotism, favouritism ಅನ್ನೋದ್ರ ಬಗ್ಗೆ ಇಲ್ಲಿವರೆಗೆ ನಾವು ಚರ್ಚೆ ಮಾಡಿದ್ದೀವಿ. ಗೊತ್ತಾಗಿದೆ ಈಗ. ಸೊ ಅದನ್ನು ಅವರು ಸರಿಪಡಿಸಬೇಕಾದಂಥ ಕೆಲಸ ಅವ್ರದ್ದು. ಈ ನೋಟಿಸ್ ಇಶ್ಯೂ ಮಾಡಿದ್ದೀವಿ ಅಂತ ಹೇಳಿದರು.
ಅಲ್ಲ ಸರ್, ಎಷ್ಟು ಇದಾವೆ ಅಂತ ಏನಾದ್ರು ಎಷ್ಟು ಇದಾವೆ ಅಂತ ಇಂಥ ಪ್ರಕರಣಗಳು
ಇಲ್ಲ, ನಮಗೆ
ಇಲ್ಲಿಗಲ್ ಸೈಟ್ ಹಂಚಿಕೆ
ಇಲ್ಲೀಗಲ್ ಸೈಟ್ ತಗೊಂಡಿರೋ
ಈ
ಎಷ್ಟು ನಂಬರ್ ಆಫ್
ಪ್ರಕರಣ.
ಇದರಲ್ಲಿ ನಮಗೇನಂತ ನಾವು ನಮ್ಮ SP ಅವರು ಏನು ಹೇಳಿದ್ರು ಅಂದರೆ, ಕೆಲವು ಸಂತ್ರಸ್ತರಿಗೆ ಕೊಡಲಿಕ್ಕೆ ಸರ್ಟಿಫಿಕೇಟ್ಸ್ ರೆಡಿ ಮಾಡಿದ್ದೀವಿ, ಸಂತ್ರಸ್ತರಿಗೆ ಕೊಡೋಣ ಅಂತ ನನ್ನ ಕಡೆಯಿಂದ ಕೊಡಿಸ್ತೀವಿ ನೀವು ಬಂದಾಗ ಅಂತ ಅವರು ಹೇಳ್ಕೊಂಡಿದ್ರು.
ಇದು?
ಇಲ್ಲಿ ಬಂದು ನೋಡಿದರೆ ಸಂತ್ರಸ್ತರು ಅಲ್ಲದವರು ಅಲ್ಲಿ ಸೇರಿಕೊಂಡಿದ್ದಾರೆ. ಅದನ್ನು ಮೊದಲು ಅವರು ಇವನ್ RTCಯಲ್ಲಿ ಕೂಡ ಅವರ ಹೆಸರು ಬಂದಿದೆ. ಅದಕ್ಕಾಗಿ ಅದನ್ನು ಮೊದಲು ಕ್ಯಾನ್ಸಲ್ ಮಾಡಬೇಕು, ಕ್ಯಾನ್ಸಲ್ ಆದ ನಂತರ ಸಂತ್ರಸ್ತರಿಗೆ ಕೊಡಬೇಕು ಅಂತ. ಸೊ ಅದು ನಾವು ನಮಗೆ ಕಂಪ್ಲೇಂಟ್ ಬಂದು ನಾವು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಸಂತ್ರಸ್ತರು ಯಾರು ಅಲ್ಲ ಅಂತ ನಾವು ನೋಡಿಲ್ಲ, ನಮ್ಮ ಹತ್ರ ಬಂದಿಲ್ಲ ಆ ಕೇಸ್. ಅವ್ರ ಲೆವೆಲ್ನಲ್ಲೇ ಅವರೇ ತಮ್ಮ ವಾಲಂಟ್ರಿಲಿ ಹೇಳ್ತಾ ಇದ್ದಾರೆ ಏನಂತ, ಕೆಲವು ಲೋಪಗಳಾಗಿದ್ದಾವೆ, ಅದನ್ನು ಸರಿ ಮಾಡ್ತೀವಿ. ಸೊ ಯಾರಾದರೂ ಹಾಗೆ ಸಂತ್ರಸ್ತರು ಕೇಸ್ ಹಾಕೋದಿದ್ರೆ ಹಾಕಬಹುದು. ನಮಗೆ ಬಂದಿಲ್ಲ, ಬೇರೆಯವ್ರಿಗೆ ಬಂದಿದೆ. ಫಾರ್ಮ್ 192 ಹಾಕಿ ನಮಗೆ ಕೊಟ್ಟರೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ.